ಆಂಟಿ ಇನ್ಫ್ಲಮೇಟರಿ ಗುಣ ಹೊಂದಿರೋದ್ರಿಂದ ನಮ್ಮ ದೇಹದಲ್ಲಿನ ಉರಿಯೂತ ಕಡಿಮೆ ಮಾಡುತ್ತೆ. ಸ್ವೆಲ್ಲಿಂಗ್ ಅಂದ್ರೆ ಬಾವು ಇದ್ರೆ ಅದು ಕಡಿಮೆ ಮಾಡುತ್ತೆ. ಇದು ಬೊಜ್ಜು ಕರಗಿಸುತ್ತೆ, ಒಬೆಸಿಟಿ ಕಡಿಮೆ ಮಾಡುತ್ತೆ, ಯಾಕೆಂದ್ರೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡುವ ಗುಣ ಹೊಂದಿದೆ. ಲಿವರ್ನ ಸಮಸ್ಯೆಗಳಿಗೂ ಇದು ತುಂಬಾನೇ ಒಳ್ಳೆಯದು. ಕಿಡ್ನಿ ಸ್ಟೋನ್ ಇದ್ದವರಿಗೂ ಇದರ ಸೇವನೆ ಲಾಭ ಕೊಡುತ್ತೆ. ಕ್ಯಾಲ್ಸಿಯಂನಿಂದ ಸಮೃದ್ಧವಾಗಿರೋದ್ರಿಂದ ನಮ್ಮ ಮೂಳೆಗಳ ಆರೋಗ್ಯ ಸುಧಾರಿಸುತ್ತೆ. ಆಲಿವ್ ಉಪ್ಪು ಆಂಟಿ ಆಕ್ಸಿಡೆಂಟ್ ಗುಣ ಹೊಂದಿರೋದ್ರಿಂದ ನಮ್ಮ ದೇಹದಲ್ಲಿ ಫ್ರೀ ರ್ಯಾಡಿಕಲ್ಗಳಿಂದ ಜೀವಕೋಶಗಳಿಗೆ ಆಗುವ ಹಾನಿಯನ್ನು ತಡೆಯುತ್ತೆ. ಇಷ್ಟೆಲ್ಲ ಆರೋಗ್ಯ ಲಾಭ ಹೊಂದಿರತಕ್ಕಂಥ ಈ ಆಲಿವ್ ಉಪ್ಪು ನಾವು ಹೇಗೆ ಬಳಸಬೇಕು ಮತ್ತು ಎಷ್ಟು ಪ್ರಮಾಣದಲ್ಲಿ ನಾವು ಇದನ್ನು ಸೇವಿಸಬೇಕು? ಸಾಮಾನ್ಯವಾಗಿ ಏನ್ ಮಾಡಬೇಕು, ಒಂದು ಗ್ರಾಮ್ನಿಂದ ಐದು ಗ್ರಾಮ್ನವರೆಗೆ ನಾವಿದನ್ನ ಏನ್ ಮಾಡಬೇಕು, ಒಂದು ಗ್ಲಾಸ್ ನೀರಿನಲ್ಲಿ ಹಾಕಿ ಇದನ್ನ ಚೆನ್ನಾಗಿ ಕಲಸಿ ರಾತ್ರಿ ಮಲಗುವ ಮುನ್ನ ಇದನ್ನ ಕುಡಿಬೇಕು. ಅಂದ್ರೆ ಒಂದು ಚಿಟಿಕೆಯಷ್ಟು, ಒಂದು ಗ್ರಾಮ್ನಿಂದ ಐದು ಗ್ರಾಮ್ ಅಷ್ಟು ಅಂದ್ರೆ ಒಂದು ಚಿಟಿಕೆ ಅಷ್ಟಾಗುತ್ತೆ.